ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇತ್ತೀಚೆಗೆ ನಡೆದಂತಹ ಏನು ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ, ಏನು ಕಾಂಗ್ರೆಸ್ ಪಕ್ಷದ ಯುವ ಕಾಂಗ್ರೆಸ್ನ ಆಂತರಿಕ ಆಂತರಿಕ ಚುನಾವಣೆಯಲ್ಲಿ ರೋಚಕವಾದ ಗೆಲುವನ್ನು ಸಾಧಿಸಿ ಉಡುಪಿ ಜಿಲ್ಲಾ ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕೃಷ್ಣ ಶೆಟ್ಟಿ ಬಜಗೋಳಿ ನಮ್ಮ ಜೊತೆ ಇದ್ದಾರೆ. ಕೃಷ್ಣ ಶೆಟ್ಟಿ ಬಜಗೋಳಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮ.
ಆ, ಕೃಷ್ಣ ಶೆಟ್ಟಿ ಅವರೇ, ನೂತನವಾಗಿ ಏನು ಕಾಂಗ್ರೆಸ್ ಪಕ್ಷ ನಡೆದಂತ ಆಂತರಿಕ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ನ ಉಡುಪಿ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಈ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು?
ಜವಾಬ್ದಾರಿ ಸಿಕ್ಕಿದ್ದು ಬಹಳ ಸಂತೋಷದ ವಿಷಯ. ಒಂದು ನಮ್ಮ ಈ ಕಾಂಗ್ರೆಸ್ಸಲ್ಲಿ ಅಂದರೆ ಒಂದು ಅತ್ಯಂತ ಗ್ರಾಮೀಣ ಪ್ರದೇಶದಿಂದ ಬಂದಂಥ ನನಗೆ ಇಷ್ಟು ದೊಡ್ಡ ಜವಾಬ್ದಾರಿ ಸಿಕ್ಕಿದ್ದು ನನ್ನ ಸೌಭಾಗ್ಯ. ಅದು ಕೂಡ ಇಂಥ ಅವಕಾಶಗಳು ಕಾಂಗ್ರೆಸ್ ಪಕ್ಷದಲ್ಲೇ ಸಿಗುವುದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದರೆ, ಬೇರೆ ಅಲ್ಲಿ ಕೂಡ ಈ ಆಂತರಿಕ ಚುನಾವಣೆ ಅನ್ನುವಂಥ ಒಂದು ಸಿಸ್ಟಮ್ ಇಲ್ಲ. ನಮ್ಮಲ್ಲಿ ಯಾರೇ ಆಗಲಿ, ಯಾರಿಗೂ ಸಂಘಟನೆ ಮಾಡಬೇಕು, ರಾಜಕೀಯದಲ್ಲಿ ಮುಂದೆ ಬರಬೇಕು, ಇಂಥ ಎಲ್ಲ ಆಕಾಂಕ್ಷೆಗಳು ಸಾಮಾನ್ಯವಾಗಿ ಇರ್ತದೆ. ಆದರೆ ಅವಕಾಶಗಳು ಕಡಿಮೆ. ಬೇರೆ ಕಡೆಯಲ್ಲೆಲ್ಲ ಮಂತ್ರಿಯ ಮಕ್ಕಳು ಅಥವಾ ಶಾಸಕರ ಮಕ್ಕಳು ಅಥವಾ ಏನೋ ಒಂದು ಬಿಸ್ನೆಸ್ ಮ್ಯಾನ್ ಇರುವಂಥ ಬಿಸ್ನೆಸ್ ಮ್ಯಾನ್ ಮಕ್ಕಳೆಲ್ಲ, ಅವರಿಗೆಲ್ಲ ನಾರ್ಮಲ್ ಆಗಿ ಅವಕಾಶಗಳು ಸಿಗುವಂಥದ್ದು. ಆದರೆ ನಮ್ಮ ಪಕ್ಷದಲ್ಲಿ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದವನಿಗೆ, ಅದೇ ರೀತಿ ಏನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೇನೆ ರಾಜಕೀಯದಲ್ಲಿ ನಾವು ಸಕ್ರಿಯರಾಗಿ ಇರಬೇಕು, ಜನಸೇವೆ ಮಾಡಬೇಕು ಅನ್ನುವಂಥ ಇರಾದೆ ಇದ್ದಲ್ಲಿ ಅವಕಾಶಗಳು ಸಿಗ್ತೇವೆ ಅನ್ನೋದಕ್ಕೆ ನಾನೊಂದು ಉದಾಹರಣೆ. ಸೊ ಹಾಗೆ ಅವಕಾಶ ನಮ್ಮ ಎಲೆಕ್ಷನಲ್ಲಿ ನಾನು ವಿನ್ ಆಗಿದ್ದೇನೆ, ಅವಕಾಶ ಸಿಕ್ಕಿದೆ. ಅದೇ ರೀತಿ ಮುಂದಿನ ಜವಾಬ್ದಾರಿಯನ್ನು ಹೇಗೆ ನಡ್ಕೊಂಡು ಹೋಗ್ಬೇಕಂತ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ದಾರೆ. ಸೊ ಅದೇ ರೀತಿ ನಾವು ಪಕ್ಷ ಕಟ್ಟುವಂಥ ಕೆಲಸ ಉಡುಪಿಯಲ್ಲಿ ತುಂಬ ಅಗತ್ಯತೆ ಇದೆ. ಯಾಕಂತ ಹೇಳಿದರೆ ಸಾಲು ಸಾಲು ಹಿನ್ನಡೆಗಳು ಇದೆಲ್ಲ ಇದೆ, ಇದೆಲ್ಲ ಪಕ್ಷಕ್ಕೆ ಬರುವಂಥದ್ದೇ. ಇದಕ್ಕಿಂತ ಮುಂಚೆ ಬಿ ಜೆ ಪಿ ಕೂಡ ಇಲ್ಲಿ ಕೂಡ ಅದೇ ರೀತಿ ಈಗ ನಮ್ಮ ಏನು ಸಿಚುವೇಶನ್ ಇದೆ ಅದೇ ಸಿಚುವೇಶನ್ ಇತ್ತು, ಇವಾಗ ಉಲ್ಟಾಗಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಏನು ಟರ್ಮಲ್ಲಿ ಇದೆ, ಟರ್ಮಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಆಸೆಯಿಂದ ಎಲೆಕ್ಷನ್ ನಿಂತಿದೆ. ಆ ಎಲೆಕ್ಷನಲ್ಲಿ ಕೂಡ ನಾನು ವಿನ್ ಆಗಿದ್ದೇನೆ. ಇನ್ನು ಮುಂದಿನ ಜವಾಬ್ದಾರಿ ಮಾಡ್ಕೊಂಡು ಹೋಗಬೇಕು, ಹಿರಿಯರ ಹಿರಿಯರ ಮಾರ್ಗದರ್ಶನ ಮಾರ್ಗದರ್ಶನ ಪ್ರಕಾರ ಹೋಗ್ಬೇಕಂತಿದ್ದೆ.
ಈಗ ಪ್ರಮುಖವಾಗಿ ಯುವ ಕಾಂಗ್ರೆಸ್ನ ಜವಾಬ್ದಾರಿ ಸಿಕ್ಕಿರುವಂತದ್ದು ಈ ಒಂದು ಚುನಾವಣೆ ನಡೆದ ಈಗ ಆಂತರಿಕವಾಗಿ ಪಕ್ಷದ ಆಂತರಿಕ ಚುನಾವಣೆಯಲ್ಲಿ ನೀವು ಗೆಲುವನ್ನು ಸಾಧಿಸಿರುವಂತದ್ದು. ಆಂತರಿಕ ಚುನಾವಣೆ ಬಂದಾಗ ಪಕ್ಷದಲ್ಲಿ ಕೆಲವು ಕೆಲವೊಂದು ಗೊಂದಲಗಳಿರ್ತವೆ, ಹೋರಾಟಗಳು ನಡೆಯುತ್ತೆ, ಯುವಕರಾಗಿ ಇರುವ ಹಿನ್ನೆಲೆಯಲ್ಲಿ ಜಾಸ್ತಿ ಒಂದು ಜಿದ್ದ ಜಿದ್ದಿರುತ್ತೆ. ಹೇಗಿತ್ತು ಈ ಒಂದು ಆಂತರಿಕ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿರುವಂತದ್ದು? ಹೇಗಿತ್ತು ಈ ಒಂದು ಚುನಾವಣೆ?
ಚುನಾವಣೆಯಲ್ಲಿ ಜಿದ್ದಾಜಿದ್ದಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯ, ಯಾರನ್ನೆಲ್ಲಿ ಅವನು ವಿನ್ ಆಗ್ಬೇಕಂತ ಹೇಳಿ ನಿಲ್ಲುವಂಥದ್ದು. ನಮ್ಮದ್ರಲ್ಲಿ ಉಡುಪಿ ಜಿಲ್ಲೆಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಐದು ಜನ ಕಾಂಪಿಟೇಷನ್ ಕಾಂಪೀಟ್ ಮಾಡಿದ್ವಿ.
ಎಲ್ಲ ಒಬ್ಬರು ಕುಂದಾಪುರ ಅಲ್ಲ, ಒಬ್ಬ ಬ್ರಹ್ಮ ಬೈಂದೂರಿನವರು, ಇನ್ನೊಬ್ಬರು ಬನ್ ಬ್ರಹ್ಮಾವರದವರು, ಅದೇ ರೀತಿ ಇನ್ನೊಬ್ಬರು ಕಾಪುನವರು, ಮತ್ತು ಉಡುಪಿಯವರೊಬ್ಬರು ನಿಂತಿದ್ರು. ಎಲೆಕ್ಷನ್ ಅಂದರೆ ಜಿದ್ದಾಜಿದ್ದಿಯಲ್ಲಿ ಇತ್ತು, ಅದು ಇರುವಂಥದ್ದೇ. ಆದರೆ ನಮಗೆಲ್ಲ ಹಿರಿಯ ನಾಯಕರದೆಲ್ಲ ಎಲ್ರಿಗೂ ಒಂದೇ ಮಾ ಅವರ ಮಾರ್ಗದರ್ಶನ ಒಂದೇ, ಅವ್ರು ಹೇಳಿರುವಂಥದ್ದು ಒಂದೇ. ಎಲೆಕ್ಷನ್ ಒಂದು ಶಾರ್ಟ್ ಟರ್ಮ್ಗೆ ನಡೆಯುವಂಥದ್ದು, ಆಂತರಿಕ ಚುನಾವಣೆ ಅಧ್ಯಕ್ಷ ಗಾದಿ. ಆದರೆ ಅದಾದ ಮೇಲೆ ಎಲ್ಲ ಒಟ್ಟಿಗೆ ಹೋಗಬೇಕು ಅನ್ನುವಂಥ ಮಾತನ್ನು ಮೊದಲಿಂದಲೇ ಹೇಳ್ಕೊಂಡು ಬಂದಿದ್ದರು. ಸೊ ಅದೇ ರೀತಿ ನಮ್ಮ ವಿನಯ್ ಕುಮಾರ್ ಸೊರಕೆಯವರಾಗಲಿ, ಮಂಜುನಾಥ್ ಭಂಡಾರಿ ಅವರಾಗಲಿ, ನಮ್ಮ ಕಾರ್ಕಳ ಉದಯ ಉದಯಣ್ಣ ಉದಯ ಶೆಟ್ಟಿ ಮುನಿಯಾಲ್ ಅವರಾಗಲಿ, ಮತ್ತು ನಮ್ಮ ರಾಜ್ ಉಡುಪಿ ಜಿಲ್ಲಾ ಅಧ್ಯಕ್ಷರು ಅಶೋಕ್ ಕುಮಾರ್ ಕೊಡೂರವರು, ಅದೇ ರೀತಿ ದಿನೇಶ್ ಅಣ್ಣ, ಬೈಂದೂರು ಗೋಪಾಲ್ ಪೂಜಾರಿ ಇವರೆಲ್ಲ ನಾನು ಸಿಕ್ಕಿ ಬಂದಿದ್ದೆ. ಸೊ ಅವರ ಒಂದು ಮಾತಂತ ಹೇಳಿದರೆ ಎಲೆಕ್ಷನ್ ಮಾಡಿ, ಹೆಲ್ದಿ ಎಲೆಕ್ಷನ್ ಮಾಡಿ. ಅದೇ ರೀತಿ ನಮ್ಮ ಎಲೆಕ್ಷನ್ ಹೆಲ್ದಿ ಆಗಿದೆ. ಅದೇ ರೀತಿ ನಾನು ಅದು ಚುನಾವಣೆ ಇದಾದ ನಂತರನು, ರಿಸಲ್ಟ್ ಬಂದ ನಂತರನು ನಾನು ನನ್ನ ಒಟ್ಟಿಗೆ ಯಾರೆಲ್ಲ ಕಾಂಪಿಟೇಷನ್ ಮಾಡಿದ್ರು ಅವ್ರಿಗೆಲ್ರಿಗೂ ಫೋನ್ ಮಾಡಿ ಮಾತಾಡಿದ್ದೇನೆ, ಅವರಿಗೆಲ್ಲರನ್ನು ಕರೆದಿದ್ದೇನೆ, ಎಲ್ಲ ಮೀಟಿಂಗ್ಸ್ಗೆ ಅವ್ರನ್ನ ಕರಿತಿದ್ದೇನೆ. ನನ್ನ ಧರ್ಮ ಅಧ್ಯಕ್ಷನಾದ ಮೇಲೆ ಅದನ್ನೆಲ್ಲ ನಾವು ಮಾಡ್ಕೊಂಡು ಹೋಗ್ತಿದ್ದೇವೆ. ನಮ್ಮಲ್ಲಿ ಅಂಥದ್ದೇನು ವೈಮನಸ್ಸು ಅದಿದೇನು ಕಂಟಿನ್ಯೂಷನ್ ಆಗಿಲ್ಲ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲ ಕಾರ್ಯಕ್ರಮಗಳಿಗೆ ಬರ್ತಾ ಇದ್ದಾರೆ, ಹಾಗೆ ಒಳ್ಳೆ ರೀತಿಯಿಂದ ನಡೀತಿದೆ.
ಓಕೆ, ಪ್ರಮುಖವಾಗಿ ಈಗ ನೀವೀಗ ಯುವ ಕಾಂಗ್ರೆಸ್ ಇಂದನೇ ಬೆಳೆದು ಬಂದಂಥವ್ರು, ಬೂತ್ ಮಟ್ಟದಿಂದಾಗಿ ತಾಲೂಕ್ ಮಟ್ಟ, ಬ್ಲಾಕ್ ಇಂದ ಈಗ ಜಿಲ್ಲಾ ಮಟ್ಟಕ್ಕೆ ಬಂದಿರುವಂಥದ್ದು. ಯುವ ಕಾಂಗ್ರೆಸ್ ಇಂದ ಬೆಳೆದು ಬಂದ ಹಾದಿಯನ್ನು ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಈಗ ಜಿಲ್ಲಾಧ್ಯಕ್ಷ ಆಗಿರುವಂಥದ್ದು, ಒಂದು ಬಾರಿ ನಿಮ್ಮ ಹಿಂದಿನ ಯುವ ಕಾಂಗ್ರೆಸ್ನ ಜರ್ನಿಯನ್ನು ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಇಲ್ಲ, ತುಂಬ ಖುಷಿ. ಯಾಕಂತ ಹೇಳಿದ್ರೆ ನಾನು ಎರಡು ಸಾವಿರದ ಎಂಟರಲ್ಲಿ ಸಕ್ರಿಯನಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಯಕರ್ತನಾಗಿ ಬಂದೆ. ಸೊ ಆವಾಗ ಯಾಕಂತ ಹೇಳಿದ್ರೆ ನಾನು ಈ ಹಂತಕ್ಕೆ ಬರಬೇಕಿದ್ರೆ ನನ್ನ ಹಿಂದಿನ ದಿನಗಳಲ್ಲಿ ಯಾರು ನನಗೆ ಸಪೋರ್ಟ್ ಮಾಡಿದ್ದಾರೆ, ನನ್ನ ಗುರುಗಳು ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಅವ್ರನ್ನೆಲ್ಲ ನೆನೆಸ್ಕೊಳ್ಳುವಂಥ ನನ್ನ ಜವಾಬ್ದಾರಿ. ಇನ್ನು ನಾನು ಪದಗ್ರಹಣ ಕಾರ್ಯಕ್ರಮ ಇಟ್ಕೊಂಡಲ್ಲಿ ನಾನು ಅವ್ರ ಬಗ್ಗೆ ಹೇಳಬೇಕಂತ ಇದ್ದೆ. ಅಂತ ಹೇಳಿದ್ರೆ ಆ ಆ ದಿನಗಳಲ್ಲಿ ನಮಗೆ ನಮ್ಮ ನಮಗೆ ನಮ್ಮ ಹತ್ರ ಏನೂ ಇರಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಬ್ಯಾಕ್ಗ್ರೌಂಡ್ ಇಲ್ಲ, ಅಥವಾ ಏನು ದೊಡ್ಡ ಫ್ಯಾಮಿಲಿಯಿಂದ ಬಂದವನಲ್ಲ ನಾನು, ಸಣ್ಣ ಮಧ್ಯಮ ವರ್ಗ ಮಧ್ಯಮ ಕೃಷಿ ಮನೆತನದಿಂದ ಬಂದಂಥ. ಸೊ ಆವಾಗ ನಮಗೆ ಕೃಷ್ಣ ಶೆಟ್ಟಿ ನಲ್ಲೂರು ಅಂತೇಳಿ, ಕೋರಿ ಕೃಷ್ಣಣ್ಣ ಅಂತ ಕರೀತೇವೆ ನಾವು, ಅವರು ನನಗೆ ಪಕ್ಷಕ್ಕೆ ಬರಬೇಕು, ನೀನು ಬಾ, ನಿನ್ನ ಹತ್ರ ಎಲ್ಲ ಎಲ್ಲ ಲಕ್ಷಣಗಳಿದ್ದಾವೆ, ನಿನ್ನನ್ನು ಒಂದು ನಾನು ಒಂದು ಏನಾದರೂ ನೋಡಬೇಕು, ಇನ್ನು ಮುಂದಿನ ದಿನಗಳು ಏನಾದರೂ ನಿನ್ನನ್ನು ನಾಯಕತ್ವ ನೋಡಬೇಕು, ನೀನು ಬಾ ಅಂತೇಳಿ ತುಂಬ ಪ್ರೀತಿಯಿಂದ ಕರ್ಕೊಂಡ್ ಬಂದಿದ್ರು, ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ರು. ಸೊ ಅದರ ನಂತರ ನಮ್ಮ ಬಜಗೋಳಿಯ ತಾಲೂಕ್ ಪಂಚಾಯತ್ ಮೆಂಬರ್ ಸುಧಾಕರ್ ಶೆಟ್ಟಿ ಅಂತೇಳಿ ಅವರು ನನ್ನ ಕಾರ್ಕಳಕ್ಕೆ ಕರ್ಕೊಂಡು, ಆ್ಯಕ್ಚುಲಿ ನಮಗೆ ನಾವು ಅಲ್ಲಿ ನಲ್ಲೂರಿನಲ್ಲೇ ಇದ್ದಿದ್ವಿ, ಅವರು ಕಾರ್ಕಳಕ್ಕೆ ನನ್ನ ಕರ್ಕೊಂಡ್ಬಂದು ಪರಿಚಯಿಸಿದ್ರು ನನ್ನ ಕಾರ್ಕಳದಲ್ಲಿ ಹೇಗೆ ಕಾರ್ಕಳ ಏನು. ಹಾಗೆ ಅದೇ ರೀತಿ ನನಗೆ ಗೋಪಾಲ್ ಭಂಡಾರಿ ಅವರು, ಈಗ ದಿವಂಗತ ಗೋಪಾಲ್ ಭಂಡಾರಿ ಅವರು ನನ್ನ ನನಗೆ ಫಸ್ಟ್ ಸ್ಥಾನಮಾನ ಕೊಟ್ಟಿದ್ದು, ಒಂದು ಕರೆದು ಬಾ ನೀನು ಏನಾದರೂ ನನ್ನ ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ, ಆ ರೀತಿ ಅದೇ ರೀತಿ ಅವ್ರು ಕರ್ಕೊಂಡು ಬಂದು ನನಗೆ ತಾಲೂಕಿನ ಉಪಾಧ್ಯಕ್ಷನಾಗಿ ಜವಾ ಜವಾಬ್ದಾರಿ ಕೊಟ್ಟರು ಪ್ರಥಮ ಪ್ರಪ್ರಥಮವಾಗಿ. ಅದಕ್ಕೆ ಕಾರಣ ಸುಧಾಕರ್ ಶೆಟ್ಟಿ ಅವರು. ಸೊ ಅದು ತದನಂತರ ಗೋಪಾಲ್ ಭಂಡಾರಿ ಅವರೊಟ್ಟಿಗೆ ಕೆಲಸ ಮಾಡಿದ್ವಿ. ಅವರು ಅವರ ತೀರೋದ ನಂತರ ನಮಗೆ ಉದಯ್ ಶೆಟ್ಟಿ ಅವರು. ನಾನು ಇವತ್ತು ಈ ಎಲೆಕ್ಷನಲ್ಲಿ ನಿಲ್ಲಿಕ್ಕೆ ಕಾರಣ ಅದೇ ರೀತಿ ನನಗೆ ಪ್ರತಿಯೊಂದು ರೀತಿಯಲ್ಲೂ ನನಗೆ ಮೋರಲಿ ಸಪೋರ್ಟ್ ಮಾಡಿ ಯಾವ ರೀತಿ ಹೋಗಬೇಕು, ಯಾವ ರೀತಿ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಫೇಸ್ ಮಾಡಬೇಕು ಅಥವಾ ಲೀಡರ್ಸನ್ನು ಯಾವ ರೀತಿ ಅಪ್ರೋಚ್ ಆಗಬೇಕು, ಮೆಂಬರ್ಶಿಪ್ ಹೆಂಗೆ ಮಾಡಬೇಕು, ಎಲ್ಲದಕ್ಕೂ ನನಗೆ ಎಲ್ಲ ವಿಷಯದಲ್ಲಿ ಸಪೋರ್ಟ್ ಮಾಡಿ ನನ್ನನ್ನು ಅಧ್ಯಕ್ಷನಾಗಬೇಕಂತೇಳಿ ಕರ್ಕೊಂಡ್ಬಂದಿದ್ದೆ ಉದಯ್ ಶೆಟ್ಟಿ ಮುನಿಯಾಲ್ ಅವರು. ಸೊ ಹೆಮ್ಮೆ ವಿಷಯ, ಯಾಕಂತ ಹೇಳಿದ್ರೆ ನಮ್ಮನ್ನ ನಮ್ಮನ್ನು ಗುರುತಿಸಿ ನಮ್ಮ ಇಲ್ಲಿ ತನಕ ತಂದು ನಿಲ್ಲಿಸಿರುವಂಥದ್ದು ಅವರ ಅಂತ ಹೇಳಿದ್ರೆ ನಾಯಕತ್ವ ಲೀಡರ್ಸ್ಗಳನ್ನು ಬೆಳೆಸುವಂಥ ಲಕ್ಷಣ ಅವರಲ್ಲಿ ಹೇರಳವಾಗಿದೆ. ತುಂಬ ಜನ ಈಗ ಕಾರ್ಕಳದಲ್ಲೆಲ್ಲ ಅವ್ರು ಬಂದ ನಂತರ ಪಕ್ಷ ಒಳ್ಳೆ ರೀತಿಯಿಂದ ಸಂಘಟನೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾರ್ಕಳದಲ್ಲಿ ಅಲ್ಪ ಮತಗಳಿಂದ ನಮಗೆ ಹಿನ್ನಡೆ ಆಗಿದೆ ಬಿಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್.
ಓಕೆ ಕೃಷ್ಣ ಶೆಟ್ಟಿ ಅವರು, ಈಗ ನೀವೀಗ ಏನು ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಆಗಿರುವಂಥದ್ದು, ಜಿಲ್ಲಾಧ್ಯಕ್ಷ ಅಂತಂದ್ರೆ ನೀವು ವಿಭಿನ್ನವಾದ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಬೇಕಾಗತ್ತೆ. ಒಂದು ಮಹತ್ವವಾದ ಇಡೀ ಜಿಲ್ಲೆಯ ಜವಾಬ್ದಾರಿ ನಿಮ್ಮ ಮೇಲಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನೀವು ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನೋಡಿ, ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಶಕ್ತಿ ಆಗಲಿ, ಕಾಂಗ್ರೆಸ್ಗೆ ಕಾರ್ಯಕರ್ತರ ಕಡಿಮೆ ಅನ್ನುವಂಥದ್ದು ಏನಿಲ್ಲ. ಕಾರ್ಯಕರ್ತರಿದ್ದಾರೆ, ಉಡುಪಿ ಜಿಲ್ಲೆಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರಿದ್ದಾರೆ. ಅವರಿಗೆ ಒಂದು ನಾಯಕತ್ವ, ಬಲಿಷ್ಠ ನಾಯಕತ್ವ ಬೇಕು. ಅವರ ಹಿಂದೆ ಹೋಗ್ಬೇಕಿದ್ರೆ ನಮ್ಮ ನಾಯಕರು ಯಾವ ರೀತಿಯೆಲ್ಲ ಯಾವ ರೀತಿಯೆಲ್ಲ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡುವಂಥ ಒಂದು ಲಕ್ಷಣಗಳ ನಾಯಕತ್ವ ಇದ್ರೆ ಆಟೋಮೆಟಿಕಲಿ ಕಾರ್ಯಕರ್ತರು ಮುಂದೆ ಬರ್ತಾರೆ. ಸೊ ಹಾಗೆ ಇಲ್ಲಿ ಒಂದು ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಸ್ವಲ್ಪ ಹಿಂದುತ್ವ ಅದು ಇದಂತ ವಿಷಯದಲ್ಲಿ ಸ್ವಲ್ಪ ಏನಾದರೂ ಕಾಂಟ್ರವರ್ಷಸ್ಗಳಿದ್ದಾವೆ. ಸೊ ಅದಕ್ಕೆ ಅದಕ್ಕೆ ನಾವು ಪೂರ ಅದಕ್ಕೆ ಏನು ನಾವು ಅವರಿಗೆ ವಿರುದ್ಧವಾಗಿ ನಾವು ಏನು ಕೆಲಸ ಮಾಡಬೇಕು, ಜನರಿಗೆ ಕಾಂಗ್ರೆಸ್ ಅಂತ ಹೇಳಿದ್ರೆ ಒಂದು ಇಲ್ಲಿ ನಾವು ಉಡುಪಿ ಜನರಿಗೆ ವಿಶ್ವಾಸ ಇದೆ ಇಲ್ಲಿ ತನಕ. ಯಾಕಂತ ಹೇಳಿದ್ರೆ ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಕಾರ್ಕಳದಲ್ಲಿ ನೋಡ್ಬೋದು ನೀವು, ಹಿಂದೆ ಈ ಹಿಂದೆ ನಲವತ್ತೆರಡು ಸಾವಿರ ಅಂತ ಮತದಾಂತರಗಳಲ್ಲಿ ನಾವು ಸೋತಿದ್ವಿ. ಬಟ್ ಮೊನ್ನೆ ಎಲೆಕ್ಷನ್ ಆಗುವಾಗ ಬರೀ ನಾಲ್ಕು ಸಾವಿರ ಚಿಲ್ಲರೆ ಎಲೆಕ್ಷನ್ ಸೋತಿದ್ದು. ಅವ್ರಿಗೆ ಗೊತ್ತಿದೆ, ಕಾ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ ಇಂದ ಜನರಿಗೆ ಲಾಭ ಇದೆ. ಖಾಲಿ ನಾವು ಬಾಯಲ್ಲಿ ಮಾತಾಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತೇವೆ. ಅಧಿಕಾರಕ್ಕೆ ಅವಕಾಶ ಮಾಡಿಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇನ್ನು ಕೆಲಸ ಮಾಡ್ತೇವಂತ ಈಗ ಈ ಗ್ಯಾರಂಟಿಗಳ ಘೋಷಣೆಗಳಿಂದಾಗಲಿ ಖಾಲಿ ಘೋಷಣೆ ಮಾಡಲಿಲ್ಲ, ಅದನ್ನೆಲ್ಲ ನಾವು ಇಂಪ್ಲಿಮೆಂಟ್ ಮಾಡಿ ತೋರಿಸಿದ್ದೇವೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕೆಲಸ ಮಾಡುತ್ತೆ, ಕಾಂಗ್ರೆಸ್ ಜನರಿಗೆ ಪೂರಕವಾಗಿದೆ ಅನ್ನುವಂಥದ್ದನ್ನು ನಾವು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಿದ್ದೇವೆ. ಅದು ಮಾಡಬೇಕು. ಅದು ಮಾಡಿದ ನಂತರ ಅಧಿಕಾರಕ್ಕೆ ಬರುವಂತಹ ಎಲ್ಲ ಲಕ್ಷಣಗಳು ಐದು ಕ್ಷೇತ್ರದಲ್ಲಿ ಇದೆ. ಸ್ವಲ್ಪ ಕೆಲಸ ಮಾಡಲಿಕ್ಕಿದೆ, ಕೆಲಸ
ಈಗ ಉಡುಪಿ ಜಿಲ್ಲೆ ಅಂತ ಬಂದಾಗ ಐದಕ್ಕೈದು ವಿಧಾನಸಭಾ ಕ್ಷೇತ್ರಗಳು ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು, ಇಲ್ಲಿನ ಸಂಸದರು ಕೂಡ ಬಿಜೆಪಿ, ಬಹುತೇಕ ಎಲ್ಲಾ ಅಧಿಕಾರಗಳು ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು. ಬಿಜೆಪಿ ಹಿಡಿತದಲ್ಲಿರುವಂತಹ ಉಡುಪಿ ಜಿಲ್ಲೆಯನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ಯಾವುದು ಕೂಡ ಆಗುದಿಲ್ಲ ಅಂತ ಹೇಳಿಲ್ಲ. ಈ ಹಿಂದೆ ಬಿಜೆಪಿ ಪರಿಸ್ಥಿತಿಯಲ್ಲಿ ಇತ್ತು, ಐದಕ್ಕೆ ನಾಲ್ಕು ಕಾಂಗ್ರೆಸ್ ಇತ್ತು. ನಮ್ಮ ಎಂ ಪಿ ಜಯಪ್ರಕಾಶ್ ಹೆಗ್ಡೆ ಅವರು ಬೈ ಎಲೆಕ್ಷನ್ ಕೂಡ ವಿನ್ ಆಗಿತ್ತು. ಆಗೋದಿಲ್ಲ ಅಂತ ಹೇಳಿ ಹೇಳಿಲ್ಲ. ಹೇಗೆ ಹೇಗೆ ಅವರು ಟ್ರೈ ಮಾಡಿದ್ರು, ಆಗೋದಿಲ್ಲ ಅನ್ನೋ ಸಿಚುವೇಶನ್ ಇದ್ದ ಅವರು ಟ್ರೈ ಮಾಡಿದ್ರು. ಅದೇ ರೀತಿ ನಾವು ನಿರಂತರ ಪಕ್ಷ ಸಂಘಟನೆ, ಜನರಿಗೆ ಯಾವ ರೀತಿ ನಾವು ಅದನ್ನ ಯಾಕೆ ಕಾಂಗ್ರೆಸ್ ಅನ್ನ ನೀವು ಆಯ್ಕೆ ಮಾಡಬೇಕು ಅನ್ನುವಂಥದ್ದು ಮನವರಿಕೆ ಮಾಡಲಿಕ್ಕೆ ನಾವು ಕಷ್ಟಪಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬರುತ್ತೆ, ಬರುವುದಿಲ್ಲ ಅಂತ ಏನೇನು ಏನಿಲ್ಲ.
ಓಕೆ, ಈಗ ಒಂದು ಪಕ್ಷ ಸಂಘಟನೆ ಅಂತ ಬಂದಾಗ ಹೋರಾಟಗಳು ಅಷ್ಟೇ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಯುವ ಕಾಂಗ್ರೆಸ್ ಅಂತ ಬಂದಾಗ ಹೆಚ್ಚಾದಾಗಿ ಹೋರಾಟಗಳಲ್ಲಿ ಭಾಗವಹಿಸ್ತಾರೆ, ಪಕ್ಷಕ್ಕೆ ಒಂದು ರೀತಿಯಲ್ಲಿ ಆಧಾರ ಸ್ತಂಭವನ್ನು ಆಗಿರ್ತಾರೆ. ಅದೇ ರೀತಿ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಕೈಗೆತ್ತಿಕೊಳ್ತೀರಾ?
ನೋಡಿ, ನಾವು ರಾಜ್ಯ ಸರ್ಕಾರದಲ್ಲಿ ನಾವು ಕಾಂಗ್ರೆಸ್ನವರು ಕೆಲಸ ಮಾಡ್ತಿದ್ದಾರೆ. ಇನ್ನು ಎಲ್ಲ ನಮ್ಮ ಕಾರ್ಕಳಕ್ಕೂ ತುಂಬ ಅನುದಾನ ಎಲ್ಲ ಬರ್ತಾ ಇದೆ. ಸೊ ಅದೇ ರೀತಿ ಗ್ಯಾರಂಟಿ ಇಂಪ್ಲಿಮೆಂಟೇಷನಲ್ಲೂ ತುಂಬ ಜನರಿಗೆ ಅನುಕೂಲ ಆಗಿದೆ. ಸೊ ಈ ಇನ್ನು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ನೋಡಿ, ಈಗ ರೀಸೆಂಟಾಗಿ ಬಿ ಜೆ ಪಿಯವರು ಜನಾಕ್ರೋಶ ಯಾತ್ರೆ ಅಂತೇಳಿ ತಗೊಂಡ್ರು, ಸ್ಟಾರ್ಟ್ ಮಾಡಿದ್ರು. ಅದರ ಮಿಡ್ಲಲ್ಲಿ ಅವರಿಗೆ ಕಪಾಳ ಮೋಕ್ಷ ಆಗೋ ರೀತಿ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದೆ. ಯಾವುದ್ರದ್ದು ಪೆಟ್ರೋಲ್ ಡೀಸೆಲ್ ಎರಡು ರೂಪಾಯಿ ಮಾಡಿದೆ, ಮತ್ತು ಅಡುಗೆ ಅನಿಲಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದೆ. ಇದು ನಮಗೆಲ್ಲ ಅವರಿಗೆ ಕಪಾಳ ಮೋಕ್ಷ ಮಾಡಿದಾಗ ಆಗಿದೆ. ಅವರ ಜನಾಕ್ರೋಶ ಯಾತ್ರೆಗೆ ಕಪಾಳ ಮೋಕ್ಷ ಮಾಡಿದಾಗೆ. ಇದನ್ನು ಅವರಿಗೆ ಡೈಜೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಅವ್ರ ನೈತಿಕತೆ ಇದ್ದರೆ ಆ ಜನಾಕ್ರೋಶವನ್ನು ಅವರು ಹಿಂಪಡೆದು ಸುಮ್ಮನೆ ಇರಬೇಕು. ಯಾಕಂತ ಹೇಳಿದ್ರೆ ಅವರು ಏನು ಮಾಡ್ಲಿಕ್ಕೆ ಕೊಟ್ಟಿಲ್ಲ.
ಅಲ್ಲ, ಈಗ ರಾಜ್ಯ ಸರ್ಕಾರದ ವಿರುದ್ಧ ವಿರೋಧ ಪಕ್ಷವಾಗಿ ಬಿಜೆಪಿ ಹೋರಾಟ ಮಾಡೋದು ಸಹಜ. ಹಾಗೆ ರಾಜ್ಯ ಸರ್ಕಾರದ ಮೇಲೂ ಕೂಡ ಬೆಲೆ ಏರಿಕೆ ಆರೋಪ ಇದೆ. ಈಗ ಹಲವಾರು ವಸ್ತುಗಳ ಬೆಲೆ ಏರಿಕೆ ಮಾಡಿದರಂತಿದೆ, ಪೆಟ್ರೋಲ್ ಡೀಸೆಲ್ ಮೇಲೆ ಸೆಸ್ ಕೂಡ ಹಾಕಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಕೂಡ ಹೋರಾಟ ಮಾಡೋದು ಅವಕಾಶ ಇದೆಯಲ್ವಾ?
ಹೌದು, ನಾವು ಮಾಡ್ತಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಸಂಜೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾವು ಇಲ್ಲಿ ಉಡುಪಿಯಲ್ಲೇ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಯುವ ಕಾಂಗ್ರೆಸ್ ವತಿಯಿಂದ ಹುತಾತ್ಮರ ಅಜ್ಜರಕಾಡು ಹುತಾತ್ಮರ ಸ್ಮಾರಕದ ಹತ್ರ ನಾವು ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಸೊ ಅದಕ್ಕೆ ಇವತ್ತು ಇವತ್ತು ಮಾಡ್ತೇವೆ. ಅದೇ ರೀತಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದೇವೆ.
ಓಕೆ, ಆ ಯುವ ಕಾಂಗ್ರೆಸ್ ಅಂತ ಬಂದಾಗ ಆ ಒಂದು ಏನು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು, ಜಿಲ್ಲಾ ಕಾಂಗ್ರೆಸ್, ಇಡೀ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಆಧಾರವಾಗಿ ತಮ್ಮದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀರಾ. ಹಾಗೆ ನಿಮ್ಮ ಒಂದು ಹಿರಿಯ ನಾಯಕರು ಹಾಗೂ ಯುವ ನಾಯಕರ ನಡುವೆ ಯಾವ ರೀತಿಯಾದ ಹೊಂದಾಣಿಕೆ ಇದೆ?
ಇಲ್ಲ, ಹಿರಿಯ ನಾಯಕರು ಉಡುಪಿಯಲ್ಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ನಮಗೆ ನಾವೇನಾದರೂ ನಮ್ಗೆ ಡೌಟ್ಸ್ ಇದ್ದಲ್ಲಿ ಅಥವಾ ನಾವು ಪಕ್ಷ ಸಂಘಟನೆ ಮಾಡುವಲ್ಲಿ ನಾವೊಂದು, ಯಾಕಂತ ಹೇಳಿದ್ರೆ ನಾನು ಅಧ್ಯಕ್ಷನಾದ ಮೇಲೆ ಈಗ ನಮಗೆಲ್ಲ ಬೂತ್ ಮಟ್ಟದಲ್ಲೂ ನಮಗೆ ಮೆಂಬರ್ಶಿಪ್ ಹೇಗೆ ಮಾಡಿದ್ದೇವೆ ಅದೇ ರೀತಿ ನಾವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಂಥದ್ದು. ಒಂದು ಬೂತಲ್ಲಿ ಮಿನಿಮಮ್ ಇಪ್ಪತ್ತೈದು ಜನರ ಯೂತ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಹುಡುಗರನ್ನು ನಾವು ಪಕ್ಷದ ಇದರಲ್ಲಿ ತಗೊಂಡು ಅವರಿಗೆ ಅನೇಕ ವಿಧ ವಿಧವಾದಂಥ ಜವಾಬ್ದಾರಿಗಳನ್ನು ಕೊಡಬೇಕಂತ ಹೇಳಿ ನಾವು ಮೀಟಿಂಗ್ ಎಲ್ಲ ಮಾಡಿದ್ದೇವೆ. ಸೊ ಅದೇ ರೀತಿ ಅದಕ್ಕೆ ನಮಗೆ ಎಲ್ಲ ನಾಯಕರು, ಸೊರಕೆಯವರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ಮಂಜುನಾಥ್ ಭಂಡಾರಿ ಅವರಾಗಲಿ, ನಮ್ಮ ಉದಯ ಶೆಟ್ಟಿ ಅವರು, ಎಲ್ಲ ಐದು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಲಿ ನಮಗೆ ಪೂರಕವಾಗಿ ಎಲ್ಲ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಎಲ್ಲರನ್ನು ಅವರಾಗಿ ಮುಂದೆ ಬಂದು ಹೇಳಿ ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಮುಂದಿನ ಒಂದು ಐದಾರು ತಿಂಗಳಲ್ಲಿ ನಮ್ಮದು ಬೂತ್ ಕಮಿಟಿಯ ಬೂತ್ನಿಂದ ಕಮಿಟಿಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಬರ್ತೇವೆ. ಬೂತ್ನಿಂದ ಪಕ್ಷ ಸಂಘಟನೆ ಮಾಡಬೇಕಾದಂಥ ನಮ್ಮ ಆದ್ಯ ಕರ್ತವ್ಯ. ಅದಕ್ಕೋಸ್ಕರ ಬೂತ್ ಕಮಿಟಿಗಳಾದ ಮೇಲೆ ಅವರಿಗೆ ಮಾಹಿತಿ ಕಾರ್ಯಾಗಾರ ಮಾಡಬೇಕಂತ ಹೇಳಿ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅಂಥದ್ದೆಲ್ಲ ಮಾಡಿದಲ್ಲಿ ಪಕ್ಷದ ಬಗ್ಗೆ ಬದ್ಧತೆ ಬರ್ತದೆ. ಅದೇ ರೀತಿ ಪಕ್ಷ ಯಾವ ರೀತಿ ನಾವು ಕ್ಯಾಂಪೇನ್ ಮಾಡಬೇಕು, ಅದೇ ರೀತಿ ಜನರಿಗೆ ಬಿಜೆಪಿಯ ದುರಾಡಳಿತ ವಿರುದ್ಧ ನಾವು ಹೇಗೆ ಮನವರಿಕೆ ಮಾಡಿಸ್ಬೇಕು, ಅವರಿಗೆ ಏನೆಲ್ಲ ಆಗ್ತಾ ಇದೆ ಅದೆಲ್ಲದರ ಬಗ್ಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಹಿಂದೆ ಇರುವಂಥ ಎಲ್ಲ ದಿನನಿತ್ಯದ ಬಳಕೆ ಆಗಲಿ, ಪೆಟ್ರೋಲ್ ಪ್ರೈಸ್ ಆಗಲಿ ಯಾವ ರೀತಿ ಇತ್ತು, ನಾವು ಏನು ಮಾಡ್ತೇವೆ ಅಂತೇಳಿ ಅಧಿಕಾರ ಬಂದಿದ್ರು ಅದು ಈಗ ಏನಾಗಿದೆ, ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದನ್ನು ಜನರಿಗೆ ಈ ಯೂತ್ ಕಾಂಗ್ರೆಸ್ ಮುಖಾಂತರ ಮನವರಿಕೆ ಮಾಡಿ ಮುಂದೆ ಮುಂದಿನ ದಿನಗಳ ಪಕ್ಷ ಸಂಘಟನೆ ಮಾಡ್ತೇವೆ. ಅದಕ್ಕೆ ಎಲ್ಲ ಯೂತ್ ಕಾಂಗ್ರೆಸ್ ಹುಡುಗರೆಲ್ಲ ಸಜ್ಜಾಗಿದ್ದಾರೆ.
ಉಡುಪಿ ಜಿಲ್ಲೆ ಅಂತ ಬಂದಾಗ ಯುವಕರು ಹೆಚ್ಚಿನದಾಗಿ ಬಿಜೆಪಿ ಕಡೆ ಒಲವನ್ನು ತೋರಿಸಿರುವಂತದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಾಗ್ತಿರುವಂತ ವಿಚಾರ. ಆ ಯುವಕರನ್ನ ನಿಮ್ಮ ಕಡೆ ಕಾಂಗ್ರೆಸ್ ಪಕ್ಷ ಕಡೆ ಸೆಳೆಕೊಂಬರುವ ನಿಟ್ಟಿನಲ್ಲಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಯಾವ ರೀತಿಯಾದ ಹೊಸ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀರಾ?
ನೋಡಿ, ಇಲ್ಲಿ ಉಡುಪಿ ಆಗಲಿ ಮಂಗಳೂರಾಗಲಿ ಇಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಹೇಳಿದಾಗೆ ಯುವಕರು ಬಿಜೆಪಿಯಲ್ಲಿ ಇದ್ದ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಅಂತ ಮಟ್ಟದೇನು ಯುವಕರು ಬಿಜೆಪಿ ಎಲ್ಲ ಎಲ್ಲ ಯುವಕರು ಏನು ಬಿಜೆಪಿಯಲ್ಲಿ ಇಲ್ಲ. ವಿಷಯ ಏನಂತ ಹೇಳಿದ್ರೆ, ನಾವು ಕಾಂಗ್ರೆಸ್ನವರು ರಾಜಕೀಯವನ್ನ ರಾಜಕಾರಣ ಅದು ಏನು ಎಲೆಕ್ಷನ್ ಬರುತ್ತೆ ಆ ಟೈಮಲ್ಲಿ ಮಾತ್ರ ಮಾತ್ರ ಮಾಡ್ಕೊಂಡು ಬರ್ತಿದ್ವಿ ಮುಂಚಿನಿಂದ. ಅದನ್ನು ವೈಯಕ್ತಿಕವಾಗಿ ನಾವು ತಗೊಂಡು ಹೋಗ್ತಿರ್ಲಿಲ್ಲ. ಈ ಒಂದು ಹತ್ತು ವರ್ಷದಿಂದ ಎಲ್ಲ ನಾಯಕ ಬಿಜೆಪಿ ಯಾವಾಗ ಅಧಿಕಾರಕ್ಕೆ ಬರ್ಬೇಕಂತೇಳಿ ಹಪಾಹಪಿ ಮಾಡ್ಕೊಂಡು ಬಂದಿತ್ತ, ಅವರೆಲ್ಲ ವೈಯಕ್ತಿಕವಾಗಿ ಮುನ್ನೂರ ಅರವತ್ತೈದು ದಿವಸನೂ ಪೊಲಿಟಿಕ್ಸ್ ಮಾಡಬೇಕು ಅನ್ನೋದು ಇರಾದೆ ಇಟ್ಕೊಂಡು ನಮ್ಮ ಕಾರ್ಯಕರ್ತರ ಮೇಲೆ ಅಲ್ಲಲ್ಲಿ ಕೆಲಸ ವ್ಯವಹಾರ ಮಾಡುವ ಮಾಡುವಲ್ಲಿಗೆ ಉಪದ್ರ ಕಿರಿಕಿರಿ ಮಾಡುವಂಥದ್ದು, ಅದೇ ರೀತಿ ಬೇರೆ ಬೇರೆ ರೀತಿಯ ಒತ್ತಡ ಹೇರಿ ಅವರನ್ನು ಪಕ್ಷಕ್ಕೆ ಎಳೆಯುವಂಥ ಕೆಲಸಗಳೆಲ್ಲ ಮಾಡಿದ್ರು. ಸೊ ಇನ್ನಿನ ಮುಂದಿನ ದಿನಗಳಲ್ಲಿ ಅಂತ ಎಲ್ಲ ಕೆಲಸ ಮಾಡಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರೆ ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕನ್ನುವಂಥದ್ದು ಒಂದು ಮಾತಿದೆ. ಸೊ ಹಾಗಾಗಿ ಅವರು ಯಾವ ರೀತಿ ಅವರು ನಮ್ಮ ಕಾರ್ಯಕರ್ತರನ್ನು ಆಗಲಿ ನಮ್ಮ ಬೆಂಬಲಿಗರನ್ನು ಹೆದರಿಸಿ ಹೆದರಿಸಿ ಎಲ್ಲ ಮಾಡ್ತಿದ್ರ. ಸೊ ಅದಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ. ಇನ್ನು ಮುಂದಿನ ದಿನಗಳಷ್ಟು ಸುಲಭ ಇಲ್ಲ. ಎಲ್ಲ ಏನ ಏನೇ ಆಗಲಿ ಇಲ್ಲಿ ಉಡುಪಿಯಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸ, ಅದೇ ರೀತಿ ಕಾಂಗ್ರೆಸ್ನ ಮೇಲೆ ಏನೇ ಎಲ್ಲೇ ಗಲಾಟೆಗಳಾಗಲಿ ಅದೆಲ್ಲದಕ್ಕೂ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಎಲ್ಲ ಮಾಡ್ತಿದ್ರು. ಹಾಗಾಗಿ ಜನಗಳಿಗೆ ಇದು ಹೌದು ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಅಂಥದಕ್ಕೆಲ್ಲ ನಾವು ಅವಕಾಶ ಕೊಡುವುದಿಲ್ಲ. ಯೂತ್ ಕಾಂಗ್ರೆಸ್ ವತಿಯಿಂದ ಅದಕ್ಕೆ ಏನು ಮಾಡಬೇಕು, ಅದು ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು ಅಂತ ನಮ್ಮ ನಮ್ಮ ಹಿರಿಯ ರಾಜಕಾರಣಿಗಳು ಹೇಳಿಕೊಟ್ಟಿದ್ದಾರೆ. ಸೊ ಅದು ಅದೇ ಅದೇ ಪ್ರಕಾರ ನಾವು ಪಕ್ಷ ಸಂಘಟನೆ ಮಾಡ್ತೇವೆ. ಅದು ಇನ್ನು ಜಾಸ್ತಿ ಹೇಳಬೇಕಂತಿಲ್ಲ, ನಾವು ಇನ್ನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ಬೇಕಂತ ಇದ್ದೇವೆ. ಸೊ ಅದಕ್ಕೆ ಯಾವ ರೀತಿ ಪೂರಕ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ನೀವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದ್ಸಲ ಮಾತಾಡುವ ಗೊತ್ತಾಗುವ.
ಕೃಷ್ಣ ಶೆಟ್ಟಿ ಅವರು, ಈಗ ನೀವು ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಆಗಿರುವಂತದ್ದು, ನಿಮ್ಮ ಮೇಲೆ ಕೂಡ ಒಂದು ಮಹತ್ವ ಜವಾಬ್ದಾರಿ ಇದೆ. ನಿಮ್ಮಿಂದಲೂ ಕೂಡ ಅದೇ ರೀತಿ ನಿರೀಕ್ಷೆಯನ್ನ ನಿಮ್ಮ ಕಾರ್ಯಕರ್ತರಾಗಿರ್ಬೋದು, ನಾಯಕರುಗಳು ಮಾಡ್ತಾ ಇದ್ದಾರೆ. ಹಾಗೆ ಕೃಷ್ಣ ಶೆಟ್ಟಿ ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು ಈ ಸಂದರ್ಭದಲ್ಲಿ?
ಅದೇ ನಮಗೆ ಈಗ ದೊಡ್ಡ ಅತ್ಯಂತ ದೊಡ್ಡ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ನೀವು ಹೇಳಿದಾಗೆ ಇದು ಕಾಂಗ್ರೆಸ್ ಅಲ್ಲಿ ಇದು ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರಿಲ್ಲ ಅಂತೇಳಿ. ಸೊ ಯುವಕರನ್ನು ಸಂಘಟನೆ ಮಾಡಲಿಕ್ಕೆ ಯುವಕರಿಗೆ ಯಾವ ರೀತಿ ನಾವು ಕನೆಕ್ಟ್ ಮಾಡಬೇಕು, ಇವರ ಯುವಕರ ಹತ್ರ ನಾವು ಏನು ವಿಷಯದ ಬಗ್ಗೆ, ಯಾಕಂತೇಳಿ ಇಲ್ಲಿ ಎಲ್ಲ ವಿಷಯದಲ್ಲೂ ಉಡುಪಿ ತುಂಬ ಪ್ರಾತಿನಿಧ್ಯತೆ ಇದೆ ಉಡುಪಿಗೆ. ಅದೇ ರೀತಿ ನೀವು ನಿನ್ನೆ ಬಂದ ರಿಸಲ್ಟ್ ನೋಡಿರ್ಬೋದು, ಪಿ ಯು ಸಿ ರಿಸಲ್ಟಲ್ಲಿ ಉಡುಪಿ ರಾಜ್ಯಕ್ಕೆ ಪ್ರಥಮ ಬಂದಿದೆ. ಹೆಮ್ಮೆಯ ವಿಷಯ ನನಗೆ. ಯಾಕಂತ ಹೇಳಿದ್ರೆ ಹೋದ ಸಲ ಸ್ವಲ್ಪ ಹಿಂದೆ ಹಿನ್ನೆ ಹಿನ್ನಡೆ ಆಗಿತ್ತು, ಬಟ್ ಈ ಸಲ ಬಂದಿದೆ. ಸೊ ಇದಕ್ಕೆ ನೀವು ಇದು ಇದ್ರ ಈ ವಿಷಯವನ್ನು ಹಿಡ್ಕೊಂಡು ನಾವು ಮಾತಾಡೋದು ಅಂತಿದ್ರೆ, ಉಡುಪಿಯವರು ಬುದ್ಧಿವಂತರು, ಯಾರಿಗೆ ಯಾವಾಗ ಹೇಗೆ ಮನ್ನಣೆ ಕೊಡಬೇಕಂತ ಗೊತ್ತಿದೆ. ಈ ಹಿಂದೆ ನಿಮ್ಗೆ ಗೊತ್ತಿರುವ ಹಾಗೆ ಇಲ್ಲೆಲ್ಲ ಬೇರೆ ಬೇರೆ ರೀತಿಯಾದಂಥ ಹಿಜಾಬ್ ವಿಷಯದಲ್ಲಾಗಲಿ, ಅದೇ ರೀತಿ ಬೇರೆ ಬೇರೆ ರೀತಿಯಾದಂತೆಲ್ಲ ಒಂದು ವಾತಾವರಣ ನಿರ್ಮಾಣ ಆಗಿ ಸ್ವಲ್ಪ ಕಿರಿಕಿರಿ ಆಗ್ತಿತ್ತು. ಆದರೆ ಈ ಸಲ ಈ ನಮ್ಮ ಸರ್ಕಾರ ಬಂದ ಮೇಲೆ ಅಂತ ಯಾವುದೇ ಘಟನೆಗಳಿಗೆ ಆಸ್ಪದ ನೀಡಿಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಕಾರಣ ನಮ್ಮದು ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್ ಮತ್ತು ಡಿ ಸಿ ಆಗಲಿ ಒಳ್ಳೆ ರೀತಿಯಾಗಿ ನಮಗೆ ಸ್ಪಂದನೆ ನೀಡ್ತಿದ್ದಾರೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆದಾಗ ಅದನ್ನು ಹೇಗೆ ನಿಲ್ಲಿಸಬೇಕು, ಹೇಗೆ ಮಟ್ಟಾಗಬೇಕು ಅನ್ನೋದೆಲ್ಲ ಮಾಡ್ತಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರಿಗೆ ಕಾಂಗ್ರೆಸ್ಸಿಂದ ಅನುಕೂಲ ಆಗುತ್ತೆ, ಕಾಂಗ್ರೆಸ್ಸಿಂದ ನಮಗೆ ಏನೋ ಆಗುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ಬೇಕಂತಿದ್ದೇವೆ. ಅದೇ ರೀತಿ ನಮ್ಮ ನಾಯಕರು ಸಪೋರ್ಟ್ ಇದ್ದಾರೆ ನಮಗೆ ಎಲ್ಲ ವಿಷಯದಲ್ಲಿ. ಅದೇ ಒಳ್ಳೆ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಮೊನ್ನೆ ರೀಸೆಂಟ್ ಆಗಿ ಒಂದು ಇಶ್ಯೂ ಆಯ್ತು, ನಿಮ್ಗೆ ಗೊತ್ತಿರ್ಬೋದು, ಮಲ್ಪೆ ಇಶ್ಯೂದಲ್ಲಿ.
ಮಲ್ಪೆ
ಅದು ಅದು ಕೂಡ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳು ನಮ್ಮ ಅರುಣ್ ಕುಮಾರ್ ಎಸ್ ಪಿ ಅವರು ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಅದು ಎಲ್ಲೋ ಹೋಗ್ತಿತ್ತು. ಉಡುಪಿ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಉಡುಪಿ ಮಂಗಳೂರು ಅಂತ ಸೂಕ್ಷ್ಮ ಪ್ರದೇಶ.
ಅತ್ಯಂತ ಸೂಕ್ಷ್ಮ
ಅದು ಚಿಕ್ಕ ಚಿಕ್ಕ ವಿಷಯಗಳನ್ನ ಕಾಂಟ್ರವರ್ಷಿಯಲ್ ಮಾಡಿಕೊಂಡು ತುಂಬಾ ಬೇರೆ ಬೇರೆ ರೀತಿಯಿಂದ ಎಲ್ಲೆಲ್ಲೇ ತಗೊಂಡು ಹೋಗ್ತಾರೆ ಬಿಜೆಪಿಯವರು. ಸೊ ಈ ಎರಡು ವರ್ಷದಲ್ಲಿ ಅಂತ ದಿನಗಳಿಗೆ ಅವಕಾಶ ಕೊಡ್ಲಿಲ್ಲ, ಸರ್ಕಾರನೂ ಕೊಡ್ಲಿಲ್ಲ. ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು, ಒಳ್ಳೆ ವಾತಾವರಣ ನಿರ್ಮಾಣ ಆಗ್ಬೇಕು. ಯಾಕಂದ್ರೆ ನಮಗೆ ಇಲ್ಲಿ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ನಾವು ಇಲ್ಲೆಲ್ಲ ಶಿಕ್ಷಣ ಮುಗಿಸಿ ಎಲ್ಲೆಲ್ಲಿಗೂ ಹೋಗ್ಬೇಕನ್ನೋ ಪರಿಸ್ಥಿತಿ ಇದೆ. ಬ್ಯಾಂಗ್ಳೂರ್ ಹೋಗ್ಬೇಕು, ಚೆನ್ನೈಗೆ ಹೋಗ್ಬೇಕು, ಬೇರೆ ಫಾರಿನ್ಗಳಿಗೆ ಹೋಗ್ಬೇಕನ್ನೋದು. ಸೊ ಇಂಥದ್ದೆಲ್ಲದಕ್ಕೂ ಸರಿ ಮಾಡುವಂಥ ಒಂದು ಕೆಲಸ ಆಗ್ಬೇಕು. ಯಾಕಂದ್ರೆ ನಮ್ಮವರು ಇಲ್ಲಿ ಕಲ್ತವರಿಗೆ ಇಲ್ಲೇ ಜಾಬ್ ಸಿಗಬೇಕು, ಉದ್ಯೋಗ ಅವಕಾಶಗಳು ಸಿಗಬೇಕು. ಅದಕ್ಕೋಸ್ಕರ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಯಾವ ರೀತಿ ಯುವಕರಿಗೆ ಉದ್ಯೋಗಕ್ಕಾಗಲಿ ಹೇಗೆ ನಾವು ಆದ್ಯತೆ ಕೊಡಬೇಕು ಅಂತೇಳಿ ನಾವೆಲ್ಲ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಮುಂದಿನ ದಿನಗಳೇ ಅದಕ್ಕೆ ಯುವಕರಿಗೆ ಉದ್ಯೋಗ ಕೊಡುವಂಥದ್ದು ಪ್ರಥಮ ಆದ್ಯತೆ, ನನ್ನ ಆದ್ಯತೆ. ಯಾಕಂತೇಳಿ ನಾನು ಕೂಡ ಇಲ್ಲಿ ಎಜುಕೇಷನ್ ಮಾಡಿ ಮಂಗಳೂರಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲೆಲ್ಲೋ ಹೋಗಿದ್ದೆ. ಸೊ ಹಾಗಾಗಿ ಅಂಥ ಕೆಲಸ ಇನ್ನು ಮುಂದಿನ ದಿನಗಳು ಆಗಬಾರ್ದು, ಇಲ್ಲಿ ಅವರಿಗೆ ಇಲ್ಲಿ ಅವಕಾಶ ಸಿಗಬೇಕು ಅನ್ನೋಂಥ ಒಂದು ಆಸೆ ಇದೆ. ಅದೇ ರೀತಿ ನಮ್ಮದು ಇಂಡಸ್ಟ್ರಿಯಲ್ ಕಂಪನೀಸ್ಗಳಾಗಲಿ, ದೊಡ್ಡ ದೊಡ್ಡ ಕಂಪನಿಗಳು ಇಲ್ಲಿ ಬರಬೇಕು, ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಮ್ಮ ಲೀಡರ್ಸ್ಗಳ ಹತ್ರ ಡಿಸ್ಕಷನ್ ಮಾಡಿ ಅದಕ್ಕೆ ಪೂರಕವಾದಂಥ ಕೆಲಸ ನಾವು ಮಾಡ್ತೇವೆ ಯೂತ್ ಕಾಂಗ್ರೆಸ್ ವತಿಯಿಂದ. ಆಗ ಈ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ ಮೇಲೆ ಜನರು ನಮ್ಮ ಕಡೆ ಬರಲೇಬೇಕು. ನಾವು ನಮಗೋಸ್ಕರ ಮಾಡೋದಲ್ಲ, ಜನರಿಗೋಸ್ಕರ ಮಾಡೋದು.
ಈಗ ನೀವೀಗ ಕೃಷ್ಣ ಶೆಟ್ಟಿ ಅವರಿಗೆ ಈಗ ಪಕ್ಷದ ಆಂತರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಿ, ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗ್ತೀರಾ. ಹಾಗೆ ನೆಕ್ಸ್ಟ್ ಏನಾದ್ರು ಪಬ್ಲಿಕ್ ಚುನಾವಣೆಯಲ್ಲಿ ಏನಾದರೂ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಇಲ್ಲ, ಅಂಥದ್ದೇನೇ ನನ್ನ ದೊಡ್ಡ ಇರಾದೆ ಇಲ್ಲ ನನಗಂತ ಹೇಳಿದ್ರೆ. ನಮ್ಮ ಕಾರ್ಕಳ ಉದಯ ಉದಯ ಶೆಟ್ಟಿ, ಉದಯಣ್ಣ ನನಗೆ ಸೋದರ ಸಮಾನ. ಸೊ ಅವರು ಪ್ರಥಮವಾಗಿ ನನಗೆ ಅವರೊಟ್ಟಿಗೆ ಐದು ಕ್ಷೇತ್ರವೂ ನಮಗೆ ಬರಬೇಕು. ಬಟ್ ನನ್ನ ಮೊದಲ ಆದ್ಯತೆ ಉದಯಣ್ಣ ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು. ಅವರ ಅವರ ಹತ್ರ ತುಂಬ ಒಳ್ಳೊಳ್ಳೆ ಐಡಿಯಾಸ್ ಇದೆ, ಮತ್ತೆ ತುಂಬ ಪಾಪದ ಫ್ಯಾಮಿಲಿಯಿಂದ ಬಂದಿದ್ದವರು, ಇವಾಗ ಒಂದು ಹಂತಕ್ಕೆ ಬಿಸ್ನೆಸ್ ಅಲ್ಲಿ ಬಿಲ್ಡ್ ಆಗಿದ್ದಾರೆ. ಸೊ ಅವರಿಗೆ ಕೊಡುವಂತ ಒಂದು ಇದಿದೆ, ಮನಸ್ಥಿತಿ ಮನಸ್ಸಿದೆ. ಸೊ ದುಡ್ಡಲ್ಲೇ ಎಷ್ಟೋ ಪರ್ಸೆಂಟೇಜ್ ಅವರು ದಾನ ಮಾಡ್ತಾರೆ, ಎಲ್ಲ ದೇವಸ್ಥಾನಗಳೇ ಆಗಲಿ, ಮಕ್ಕಳಿಗೆ ಎಜುಕೇಷನ್ಗಾಗಲಿ, ಆರೋಗ್ಯ ವಿಷಯದಲ್ಲಾಗಲಿ. ನಾವು ಯಾರಿಂದಲೂ ಒಂದು ಫೋನ್ ಮಾಡಿಸಿದ್ರೆ ಅವರು ಇಲ್ಲ ಅಂತ ಹೇಳೋದಿಲ್ಲ. ಅಂತ ಮನುಷ್ಯರು ರಾಜಕೀಯಕ್ಕೆ ಬರಬೇಕು ಅಂತ ಹಿನ್ನೆಲೆ ಇದ್ದವರು ರಾಜಕೀಯ ಬಂದಲ್ಲಿ ತುಂಬ ಜನರಿಗೆ ಒಳ್ಳೊಳ್ಳೆ ಕೆಲಸಗಳಾಗುತ್ತೆ, ಒಳ್ಳೆ ರೀತಿ ಅವರಿಗೆ ಅವ್ರಿಗೆ ಆ ಅವರ ಮೆಂಟಾಲಿಟಿಗೆ ತಕ್ಕಂತೆ ಜನರು ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಅವರು ಎಮ್ ಎಲ್ ಎ ಆಗಬೇಕು ಅಂತ ನನ್ನ ಆಸೆ. ಅದೇ ರೀತಿ ವಿನಯ್ ಕುಮಾರ್ ಸೊರಕೆ ಅವರು ಅವರು ಮಂತ್ರಿ ಆಗಿದ್ದರು, ಇಲ್ಲಿ ಮಂತ್ರಿ ಆಗಿರುವಾಗ ಕಾಪು ವಿಧಾನಸಭೆಯಲ್ಲಿ ಆವಾಗ ಮಂತ್ರಿ ಆಗಿರುವಂಥ ಸಮಯದಲ್ಲಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಕಾಪು ವಿಧಾನಸಭಾ
ಅದೇ ರೀತಿ ಪ್ರಮೋದ್ ಮಧ್ವರಾಜ್ ಅವರು ಕೂಡ ಮಾಡಿದ್ರು, ಎಂಟುನೂರು ಕೋಟಿ, ಒಂದು ಸಾವಿರ ಕೋಟಿ ಅಂಥದ್ದೆಲ್ಲ ವರ್ಕ್ ಮಾಡಿದ್ರು. ಸೊ ಪ್ರಮೋದ್ ಮಧ್ವರಾಜ್ ಈಗ ನಮ್ಮೊಟ್ಟಿಗೆ ಇಲ್ಲ, ಪರವಾಗಿಲ್ಲ. ಬಟ್ ಅವರ ಸ್ಥಾನ ತುಂಬಲಿಕ್ಕೆ ಪ್ರಸಾದ್ ಕಾಂಚನ್ ಅವರು ಯಂಗ್ಸ್ಟರ್ಸ್ ನಮ್ಗೆ ಟಿಕೆಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದಿಂದ, ಕಾಂಗ್ರೆಸ್ ಪಕ್ಷದಿಂದ. ಸೊ ಅದೇ ರೀತಿ ಬೈಂದೂರು ಗೋಪಾಲ್ ಪೂಜಾರಿ ಹಾಗೆ, ಮತ್ತೆ ದಿನೇಶ್ ಅಣ್ಣ, ದಿನೇಶ್ ಹೆಗ್ಡೆ ಮೊಳಹಳ್ಳಿ ಅಂತ ಕುಂದಾಪುರ, ಒಳ್ಳೆಯ ಒಬ್ಬ ನಾಯಕ, ಬಹಳ ಹೆಲ್ಪಿಂಗ್ ನೇಚರ್ ಇರುವಂಥವ್ರು ಅಂತ ಅಂಥವರೆಲ್ಲ ರಾಜಕೀಯಕ್ಕೆ ಬಂದರೆ, ರಾಜಕೀಯದಲ್ಲಿ ನಿಂತು ವಿನ್ ಆದರೆ ಜನರಿಗೇನೋ ಒಳ್ಳೆ ಕೆಲಸ ಆಗುತ್ತೆ, ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಉದ್ದೇಶ. ಸೊ ಅವರು ಐದು ಜನರನ್ನು ನಾವು ವಿನ್ ಮಾಡಬೇಕು ಅಂತ ನನ್ನ ಮೊದಲ ಆದ್ಯತೆ. ನಮ್ದು ಮತ್ತೆ ನೋಡುವ, ನಮಗೆ ಅವಕಾಶಗಳಿದ್ದಾವೆ.
ಶೆಟ್ಟಿಯವರೇ, ಕೊನೆಯದಾಗಿ ಆ ನಿಮ್ಮ ಒಂದು ಸಂಪೂರ್ಣವಾದ ರಾಜಕೀಯ ಜೀವನ ಆಗಿರ್ಬೋದು ಅಥವಾ ಚುನಾವಣೆಯಲ್ಲಿ ಗೆದ್ದ ವಿಚಾರ ಆಗಿರ್ಬೋದು, ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ವಿದ್ದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಜನರ ಹತ್ರ ಒಂದು ವಿನಮ್ರ ವಿನಂತಿ ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂಥ ಘರ್ಷಣೆ ಮತ್ತು ಗಲಾಟೆ, ಬೇರೆ ವಿಷಯಕ್ಕೆಲ್ಲ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಡಿ.
ಹ್ಮ್. ಹ್ಮ್.
ಅಭಿವೃದ್ಧಿ, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳಾಗಬೇಕು. ಅದೇ ರೀತಿ ಶಾಂತಿಯುತ ಜಿಲ್ಲೆಯಾಗಿ, ಬುದ್ಧಿವಂತರ ಜಿಲ್ಲೆ ಯಾವಾಗಲೂ ಒಳ್ಳೆ ರೀತಿಯಿಂದ ಶಾಂತಿಯುತ, ಒಳ್ಳೆ ಉತ್ತಮ ನಡವಳಿಕೆಯಿಂದ ಗುರುತಿಸಬೇಕು ವಿನಃ ಕಾಂಟ್ರವರ್ಷಿಯಲ್ಗೆ ಹೋಗಬಾರ್ದು.
ಎಸ್. ಹ್ಮ್.
ಎಲ್ಲರೂ ವಿದ್ಯಾವಂತರು ಕೆಲಸ ಕಾರ್ಯಗಳಿಗೆ, ಅವರಿಗೆ ಉದ್ಯೋಗಕ್ಕೋಸ್ಕರ ಎಲ್ಲೆಲ್ಲಿ ಹೋಗೋಕ್ಕಿಂತ ಜಾಸ್ತಿಯಾಗಿ ಇಲ್ಲಿಗೆ ನಾವು ಇಲ್ಲೇ ಕೆಲಸ ಮಾಡುವಂಥ ಕೆಲಸಕ್ಕೆ ನಾವು ಕೆಲಸ ಮಾಡ್ತೇವೆ ಅದರ ಬಗ್ಗೆ. ಅದಕ್ಕೆಲ್ಲ ನೀವು ಸಪೋರ್ಟಿವ್ ಆಗಿ, ಉಡುಪಿ ಜಿಲ್ಲೆ ನಮಗೆ ಸಪೋರ್ಟಿವ್ ಆಗಿರಬೇಕು. ಅದೇ ರೀತಿ ಒಳ್ಳೊಳ್ಳೆ ಇಂಡಸ್ಟ್ರಿಯಲ್ಗಳು ಇದೆಲ್ಲ ಎಲ್ಲದಕ್ಕೂ ಬರುವಂಥ ಚಿಂತನೆಗಳು ಅದು ಏನಾದರೂ ಇದ್ದಲ್ಲಿ ನನಗೆ, ನಾನು ಎಲ್ಲರಿಗೂ ಮುಕ್ತವಾಗಿದ್ದೇನೆ.
ಎಸ್.
ಅಂಥದ್ದು ಏನಾದರೂ ಐಡಿಯಾಸ್ಗಳಿದ್ದರೆ ನನಗೆ ನಮಗೆ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ, ನಮಗೆ ಮಾಹಿತಿ ಕೊಟ್ಟರೆ, ಸೊ ಅದ್ರ ಬಗ್ಗೆ ನಾನು ನಾವು ಕೆಲಸ ಮಾಡಲಿಕ್ಕೆ ಯೂತ್ ಕಾಂಗ್ರೆಸ್ ಯಾವಾಗಲೂ ಸಿದ್ಧವಾಗಿದೆ.
ಹ್ಮ್.
ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕೂಡ ಇಲ್ಲಿ ಈ ಜಿಲ್ಲೆಯಲ್ಲಿ ಮರು ಪಕ್ಷಕ್ಕೆ ಅಧಿಕಾರಕ್ಕೆ ಬರುತ್ತೆ.
ಹ್ಮ್.
ಸೊ ಅಂಥ ಕೆಲಸಗಳನ್ನು ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಮಾಡ್ತೇವೆ. ಹಿರಿಯರನ್ನೆಲ್ಲ ಹಿಡ್ಕೊಂಡು ಎಲ್ಲ ಒಳ್ಳೊಳ್ಳೆ ಅಭ್ಯರ್ಥಿಗಳಿದ್ದಾರೆ, ಎಲ್ಲರನ್ನು ಸೇರಿಸಿಕೊಂಡು ಒಳ್ಳೆ ರೀತಿಯಾದಂಥ ಸೌಹಾರ್ದಯುತ
ಹ್ಮ್.
ಒಂದು ಮುನ್ನುಡಿ ಬರೀತೆ, ಸೌಹಾರ್ದಯುತಕ್ಕೆ ನಾವು ಮುನ್ನು ಮುನ್ನುಡಿ ಬರೀತೇವೆ. ಯಾವುದೇ ರೀತಿಯ ಒಂದು ಕಾಂಟ್ರವರ್ಷಿಯಲ್ ಬೇಡ. ಯಾಕಂತ ಹೇಳಿದ್ರೆ ಮೊನ್ನೆ ನೋಡಿರ್ಬೋದು, ಸದನದಲ್ಲಿ ಹದಿನೆಂಟು ಜನ ಸಸ್ಪೆಂಡ್ ಆದರು.
ಎಸ್. ಸಸ್ಪೆಂಡ್ ಆಗಿರುವಂಥ. ಎಸ್.
ಅದರಲ್ಲಿ ನಮ್ಮ ಉಡುಪಿ ಶಾಸಕರು ಕೂಡ ಇದ್ದಾರೆ.
ಎಸ್.
ಬಹಳ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಯಾರು ಕೂಡ ಆಗಿಲ್ಲ.
ಹ್ಮ್.
ಉಡುಪಿ ಜಿಲ್ಲೆಯವರಲ್ಲಿ ಯಾರು ಕೂಡ ಆ ರೀತಿಯಾದಂಥ ಎರಡೇ ಎರಡೆರಡು ಮೋಸ್ಟ್ಲಿ ನನ್ನ ಲೆಕ್ಕ ಪ್ರಕಾರ ಎರಡು ಸಲ ಸಸ್ಪೆಂಡ್ ಆದರು.
ಹ್ಮ್. ಹ್ಮ್.
ಸೊ ಅಂಥದ್ದೆಲ್ಲ ಮಾಡುವಂಥದ್ದು ಶೋಭೆ ಅಲ್ಲ ನಮಗೆ.
ಎಸ್.
ಯಾಕಂತ ಹೇಳಿದ್ರೆ ನಮ್ಮನ್ನು ಇವರನ್ನು ಶಾಸಕರಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಅವರ ಜವಾಬ್ದಾರಿ ಇದೆ.
ಎಸ್.
ಆ ಜವಾಬ್ದಾರಿ ಏನು ಅಂತ ಹೇಳಿ ಫಸ್ಟ್ ನಾವು ತಿಳ್ಕೊಳ್ಬೇಕು. ಅಂದರೆ ಅದೆಲ್ಲ ಮೀರಿ ಸ್ಪೀಕರ್ ಮೇಲೆ ಕಾಗದ ಬಿಸಾಡೋದು ಇದೆಲ್ಲ ಒಳ್ಳೆ ರೀತಿಯಾದಂಥ ನಡತೆ ಅಲ್ಲ.
ಹ್ಮ್. ಎಸ್.
ಸೊ ಅಂಥದಕ್ಕೆ ಜಾಸ್ತಿ ಇದು ಅವಕಾಶ ಮಾಡಿ ಕೊಡಬೇಡಿ. ಆರಿಸಿ ಬಂದಿದ್ದೀರಿ, ಕೆಲಸ ಮಾಡಿ, ಜನರಿಗೆ ಬೇಕಾದಂಥ ಅಗತ್ಯ ಏನಂತ ಹೇಳಿ ತಿಳ್ಕೊಳ್ಳಿ, ಅದಕ್ಕೇನು ಬೇಕು ಅದು ಮಾಡಿ. ಸರ್ಕಾರದ ವತಿಯಿಂದ ಒಳ್ಳೆ ಕೆಲಸಕ್ಕೆ, ಅಭಿವೃದ್ಧಿ ಪರ ಚಿಂತನೆಗೆ ಅವಕಾಶ ಇದೆ.
ಹ್ಮ್.
ಸೊ ಅಂಥದ್ದೆಲ್ಲ ಕೆಲಸ ಮಾಡಿ. ಕಾಂಟ್ರವರ್ಷಿಯಲ್ ಮಾಡಿಕೊಂಡು ಗಲಾಟೆ ಈ ಹಿಂದೆ ಮಾಡಿದ ಥರ ಇನ್ನು ಮಾಡಬೇಡಿ ಅಂತೇಳಿ ನಾನೊಂದೊಂದು ಅವರಿಗೆ ಒಂದು ವಿನಂತಿ.
ವಿನಂತಿ. ಎಸ್. ಓಕೆ.
ಸೊ ಅಂತ ನಮ್ಮ ಇವರು ಸುನಿಲ್ ಸುನಿಲ್ ಕುಮಾರ್ ಅವರು ಕೂಡ ಭಾಳ ಬೇಜಾರಾಗುತ್ತೆ.
ಶಾಸಕ. ಹ್ಮ್.
ಅವರು ನಮಗೆ ಕಾರ್ಕಳದಲ್ಲಿ ಗೊತ್ತಿರ್ಬೋದು.
ಎಸ್.
ಸೊ ಅಂಥದ್ದೆಲ್ಲ ಅಂಥದಕ್ಕೆ ಹೆಸರು ಆಗಬಾರ್ದು ಆಗಬಾರ್ದಿತ್ತು. ನಾವು ಕಾರ್ಕಳದವರಾಗಲಿ ಉಡುಪಿ ಕೆಲಸ, ಹೌದು, ಕೆಲಸ ಮಾಡಿದ್ದಾರೆ, ಒಳ್ಳೆಯ ವಿಷಯ.
ಅತ್ಯಂತ ಪುಣ್ಯವಾದ ಒಂದು ಕೆಲಸದಲ್ಲಿ ಅಪವಿತ್ರವಾಗಿರುವಂಥದ್ದು. ಎಸ್
ಆದರೆ ಅದನ್ನು ಅಷ್ಟು ತರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ.
ಎಸ್
ಅದೇ ಸತ್ಯ ಹೇಳ್ಬೋದಿತ್ತು, ಹೇಳಿಲ್ಲ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಯಾಕಂತೇಳಿ ಆ ಪ್ರಕರಣ ಕೋರ್ಟಲ್ಲಿದೆ.
ಕೋರ್ಟಲ್ಲಿದೆ. ಎಸ್
ಕೋರ್ಟಲ್ಲಿರುವಾಗ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಸರಿಯಲ್ಲ. ಕೋರ್ಟಿನ ನಿರ್ಧಾರ, ಕೋರ್ಟಿನ ಏನು ಇದು ಬರುತ್ತಾ, ಆರ್ಡರ್ ಬರುತ್ತಾ, ಅದ್ರ ಮೇಲೆ ಅದ್ರ ಅದ್ರ ಬಗ್ಗೆ ಮಾತಾಡ್ತೇನೆ.
ಎಸ್
ಆದರೆ ಅಂಥದ್ದೆಲ್ಲ ಅಂಥದಕ್ಕೆ ಕಾರ್ಕಳ ಆಗಲಿ ಉಡುಪಿ ಆಗಲಿ ಹೆಸರುವಾಸಿ ಆಗಬಾರ್ದಿತ್ತು.
ಎಸ್
ಒಳ್ಳೆಯ ಚಿಂತನೆಗೆ, ಒಳ್ಳೆಯ ವಿಷಯಗಳಿಗೆ ಹೆಸರುವಾಸಿ ಆಗಬೇಕಿತ್ತು. ಯಾಕಂತಾರೆ ಕಾ ಉಡುಪಿ ಜಿಲ್ಲೆ ಒಂದು ಎಲ್ಲ ಸಂಸ್ಕೃತಿಯನ್ನು ಬುದ್ಧಿವಂತರ ಜಿಲ್ಲೆ, ಮತ್ತು ಎಲ್ಲ ರೀತಿಯಾದಂಥ ಇಲ್ಲಿ ಜಾನಪದ ಕಲೆಗಳಾಗಲಿ ಇಲ್ಲಿ ಬೇರೆ ಕಡೆ ಇದ್ದಂಗಿಲ್ಲ, ಇಲ್ಲಿದ್ದು ತುಂಬ ಡಿಫ್ರೆಂಟ್ ಆಗಿದೆ.
ಬುದ್ಧಿವಂತರ ಜಿಲ್ಲೆ ಅಂತಲೂ ಕೂಡ. ಎಸ್ ಹೌದು
ಮತ್ತು ತುಂಬ ಜನಗಳು ಇಲ್ಲಿದ್ದು ಅದಕ್ಕೆ ಪ್ರಾಧಾನ್ಯತೆ ಕೊಡ್ತಾರೆ.
ಹೌದು
ನಮ್ಮ ಕಂಬಳ ಆಗಲಿ, ನಿಮ್ಮದು ಯಕ್ಷಗಾನ ಯಕ್ಷಗಾನ ಆಗಲಿ.
ಎಸ್ ಹೌದು ಕಂಬಳ, ಯಕ್ಷಗಾನ, ಕೋಲ. ಎಸ್
ಸೊ ಇಲ್ಲಿ ನೋಡಿ, ಇಷ್ಟು ಇಲ್ಲಿ ಉಡುಪಿಯಲ್ಲಿ ಮಂಗಳೂರಲ್ಲಿ ಇದ್ದಷ್ಟು ಶಿಕ್ಷಣ ಸಂಸ್ಥೆಗಳು ಬೇರೆ ಎಲ್ಲಿ ಕಡೆ ಕೂಡ ಇಲ್ಲ.
ಹೌದು
ಸೊ ಅಂಥದ್ದೆಲ್ಲ ಇಲ್ಲಿ ಎಲ್ಲೆಲ್ಲಿಂದ ಬಂದು ಎಜುಕೇಷನ್ಗೆ ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ.
ಹ್ಞೂ ಕರೆಕ್ಟ್.
ಸೊ ನಾವೆಲ್ಲ ಮಾದರಿಯಾಗಬೇಕು. ನಾವು ಅವರು ನಮಗೆ ಏನಾದರೂ ಹೇಳುವಂಥ ವಾತಾವರಣ ನಾವು ನಿರ್ಮಾಣ ಮಾಡಬಾರ್ದು.
ಸೃಷ್ಟಿ ಮಾಡಿ. ಎಸ್
ಅಂಥದಕ್ಕೆ ಎಲ್ಲ ಅವಕಾಶ ಮಾಡಿ ಕೊಡಬೇಡಿ. ನಿಮ್ಮ ಅಧಿಕಾರಾವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿ, ಜನರಿಗೆ ಬೇಕಾಗುವಂಥ ಕೆಲಸ ಮಾಡಿ. ಅದು ಬಿಟ್ಟು ಜನರಿಗೆ ಕಿರಿಕಿರಿ ಆಗುವಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಹೋಗಬೇಡಿ. ಸೊ ನಮ್ಮ ಸರ್ಕಾರದಿಂದ ಎರಡು ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಒಳ್ಳೆ ಕೆಲಸ ಮಾಡೋದಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಹೇಳಿದಾಗೆ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ಯಾರಂಟಿಗಳೆಲ್ಲ ಫಲಾನುಭವಿಗಳು ತುಂಬ ಜನ ಇದ್ದಾರೆ.
ಎಸ್
ಹಾಗಾಗಿ ಯಾರು ಕೂಡ ಅಂಥದಕ್ಕೆ ಒಳ್ಳೆ ಕೆಲಸಗಳಿಗೆ ಅವಕಾಶ ಕೊಡಿ ಅಂತೇಳಿ ನನ್ನ ಒಂದು ವಿನಂತಿ.
ಓಕೆ ಓಕೆ ಕೃಷ್ಣ ಶೆಟ್ಟಿ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಯುವ ಕಾಂಗ್ರೆಸ್ನ ಚುನಾವಣೆ ನಡೆದ ವಿಚಾರ, ಯುವ ಕಾಂಗ್ರೆಸ್ನಲ್ಲಿ ನೀವು ಬೆಳೆದು ಬಂದ ಹಾದಿ, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತೀರಾ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಾರ್ಯಕ್ರಮಗಳಾಗಿರ್ಬೋದು, ನಿಮ್ಮ ಹೋರಾಟಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಯುವ ಕಾಂಗ್ರೆಸ್ನ ಉಡುಪಿ ಜಿಲ್ಲಾ ಅಧ್ಯಕ್ಷರಾಗಿರುವ ಶ್ರೀಯುತ ಕೃಷ್ಣ ಶೆಟ್ಟಿ ಬಜಗೋಳಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.